ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ನಾನು ನೀವು ಹೋಟೆಲ್ಗೆ ಹೋದಾಗ ಇಡ್ಲಿಗೆ ಸಾಂಬಾರು ಕೊಟ್ಟಿರ್ತಾರೆ, ಟೇಸ್ಟ್ ಅಂತೂ ಮಸ್ತ್ ಇರ್ತೈತ್ರಿ. ಹೆಂಗೆ ಮಾಡ್ಯಾರ ಅಂತ ಹೇಳಿ ನೀವು ಕೂಡ ಯೋಚನೆ ಮಾಡ್ತಿರ್ತೀರಿ. ಬರ್ರಿ, ಇವತ್ತು ಅದೇ ಥರ ಸೇಮ್ ಯಾವ ಥರ ಇಡ್ಲಿಗೆ ಸಾಂಬಾರು ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಖಂಡಿತ ಹೇಳ್ತೀನಿ ರೀ, ನೀವು ಕೂಡ ಟ್ರೈ ಮಾಡಿರಿ, ನಿಮಗೆ ಕೂಡ ಇಷ್ಟ ಆಗ್ತೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ, ಹೆಂಗೆ ಮಾಡೇನಂತ ತೋರಿಸ್ತೇನೆ ರೀ. ಇವಾಗ ಒಂದು ಕುಕ್ಕರ್ ತೊಗೊಂಡೇನಿ, ಅದಕ್ಕೆ ಒಂದು ಸಣ್ಣ ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡೇನಿ. ಈ ತೊಗರಿಬೇಳೆನ ಒಂದು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟ ತೊಗೊಂಡು ಬರೋಣ ರೀ. ಆಮೇಲೆ ಇದಕ್ಕೆ ನಾವು ಒಂದು ಎರಡು ಕಪ್ ಆಗುವಷ್ಟು ನೀರು ಹಾಕಾಕತ್ತೇನಿ. ಭಾಳ ಹಾಕಬೇಡ್ರಿ, ನಿಮ್ಗೆ ಗೊತ್ತೈತ್ರಿ ಭಾಳ ಹಾಕ್ರಿ ಏನಾಗ್ತೈತಿ ಅಂತ ಹೇಳಿ. ಸ್ವಲ್ಪ ಒಂದು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕು ಸೀಟಿ ಕೂಗಿಸ್ರಿ. ಆಮೇಲೆ ನೋಡ್ರಿ, ಬೇಳೆ ರೀ ಪೂರ್ತಿ ಹಣ್ಣ ಕುದಿಬೇಕ್ರಿ. ಆವಾಗ ನೀವು ಒಂದು ಸ್ವಲ್ಪ ಒಂದು ರವಿಗೆ ತೊಗೊಂಡು ಚೆನ್ನಾಗಿ ಕಡೀರಿ, ಪೂರ್ತಿ ಎಲ್ಲ ಚೆನ್ನಾಗಿ ಒಂದು ಹದಕ್ಕೆ ಆಗ್ತೈತಿ. ಬೇಳೆ ಪೂರ್ತಿ ಹಣ್ಣು ಕುದ್ರೆ ಸಾಂಬಾರು ಟೇಸ್ಟ್ ಮಸ್ತ್ ಬರ್ತೈತ್ರಿ. ಆಮೇಲೆ ನೋಡ್ರಿ, ಒಂದು ಪಾತ್ರೆ ತೊಗೊಂಡೇನಿ, ಅದಕ್ಕೆ ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆ ಹಾಕೇನಿ. ಅದಕ್ಕೆ ಸ್ವಲ್ಪ ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ ಮೆಂತ್ಯಕಾಳು ರೀ. ಆಮೇಲೆ ಒಂದು ದೊಡ್ಡದು ರೀ ಈರುಳ್ಳಿ ನಾನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡೇನಿ, ಅದನ್ನು ಕೂಡ ಇಲ್ಲಿ ಹಾಕಾಕತ್ತೇನಿ. ನೀವು ಎಷ್ಟು ಪ್ರಮಾಣದಾಗ ಮಾಡ್ತಿರ್ಲಿ ಅಷ್ಟು ಕ್ವಾಂಟಿಟಿ ಹೆಚ್ಚು ಮಾಡಿರಿ. ಭಾಳ ಭೀ ಮೆಂತ್ಯಕಾಳು ಹಾಕಬೇಡ್ರಿ, ಮತ್ತು ಕಹಿ ಆಗ್ತೈತಿ, ಸ್ವಲ್ಪ ನೋಡ್ಕೊಂಡನ ಹಾಕ್ರಿ. ಈಗ ಇದು ಒಂದು ಸ್ವಲ್ಪ ಫ್ರೈ ಆದ ನಂತರ ಒಂದು ಐದಾರು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಇದು ಕೂಡ ಏನಾಗ್ಬೇಕ್ರಿ, ಈಗ ಚಂದ ಫ್ರೈ ಆಗ್ಬೇಕು. ಹಸಿ ವಾಸನೆ ಹೋಗೋ ತನಕ ಚಂದ ಫ್ರೈ ಮಾಡ್ಕೊರಿ. ಆಮೇಲೆ ನೋಡ್ರಿ, ಒಂದು ಸ್ವಲ್ಪ ಕೊಬ್ಬರಿ ರೀ, ನೀವು ಹಸಿದು ತೊಗೋಬೋದು, ಒಣ ಕೊಬ್ಬರಿ ಭೀ ತೊಗೋಬೋದು ರೀ. ಈ ಥರ ಕಟ್ ಮಾಡಿ ಹಾಕ್ರಿ. ಕೊಬ್ಬರಿ ಯಾವಾಗಲೂ ರೀ ಎಣ್ಣೆಯಾಗ ಚಂದ ಫ್ರೈ ಆಗ್ಬೇಕ್ರಿ. ಕೊಬ್ಬರಿ ಎಷ್ಟು ಚಂದ ಫ್ರೈ ಆಗ್ತೈತ್ರಿಲ್ಲ ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತ್ರಿ. ನೋಡ್ರಿ, ಇವೆಲ್ಲ ಫ್ರೈ ಆದ ನಂತರ ನಾನು ಒಂದು ಎರಡು ರೀ ದೊಡ್ಡ ಟೊಮೆಟೊ ತೊಗೊಂಡಿನಿ, ಅದನ್ನು ಕೂಡ ಉದ್ದುದ್ದಾಗಿ ಕಟ್ ಮಾಡೇನ್ರಿ. ಈಗ ಇದು ಕೂಡ ಏನಾಗ್ಬೇಕ್ರಿ, ಎಲ್ಲ ಚಂದ ಫ್ರೈ ಆಗ್ಬೇಕ್ರಿ. ಆಮೇಲೆ ಬೇಗ ಫ್ರೈ ಸಾಫ್ಟ್ ಆಗ್ಬೇಕಾರೆ ಸ್ವಲ್ಪ ಇಲ್ಲಿ ಏನು ಮಾಡೇನ್ರಿ ನಾನು ಉಪ್ಪನ್ನು ಹಾಕೀನ್ರಿ. ಉಪ್ಪು ಹಾಕಿತಂದ್ರೆ ಬೇಗನೆ ಸಾಫ್ಟ್ ಆಗ್ತೈತಿ. ಇವಾಗ ನೋಡ್ರಿ, ಎಲ್ಲ ಚಂದ ಫ್ರೈ ಮಾಡ್ಕೋರಿ. ಸ್ವಲ್ಪ ಫ್ರೈ ಮಾಡಿ ಏನು ಮಾಡೋದ್ರಿ, ಒಂದು ಸ್ವಲ್ಪ ಒಂದು ಒಂದು ನಿಮಿಷ ಅಥವಾ ಒಂದು ಎರಡು ನಿಮಿಷ ರೀ ಪ್ಲೇಟ್ ಮುಚ್ಚಿ ಗ್ಯಾಸ್ ಉರಿ ಸಣ್ಣ ಇಡೋದ್ರಿ, ಅಂದ್ರೆ ಬೇಗ ಸಾಫ್ಟ್ ಆಗ್ತೈತಿ. ನೀವು ನೋಡ್ಬೋದು ಪೂರ್ತಿ ಎಲ್ಲ ಇವಾಗ ಸಾಫ್ಟ್ ಆಗೈತ್ರಿ. ನೋಡ್ರಿ, ಪೂರ್ತಿ ಸಾಫ್ಟಾಗಿ ಎಣ್ಣೆ ಬಿಡ್ಬೇಕ್ರಿ. ನೀವು ಎಷ್ಟು ಚಂದ ಫ್ರೈ ಮಾಡ್ಕೋತೀರಲ್ಲ ಅಷ್ಟು ಸಾಂಬಾರು ಟೇಸ್ಟ್ ಮಸ್ತ್ ಬರ್ತೈತ್ರಿ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣರಿ. ಈಗ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಮಸಾಲೆ ಖಾರ ರೀ, ಒಂದು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ರೀ. ಮಸಾಲೆ ಖಾರ ನೀವು ಉತ್ತರ ಕರ್ನಾಟಕದ ಕಡೆ ಮಾಡ್ತಾರೆ ರೀ. ಮಸಾಲೆ ಖಾರ ಅಂದ್ರೆ ಎಲ್ಲ ರೀತಿಯಿಂದ ಮಸಾಲೆ ಅದ್ರೊಳಗೆ ಇರ್ತೈತ್ರಿ. ಇದನ್ನು ಹಾಕಿಬಿಟ್ಟ ಒಂದು ಸ್ವಲ್ಪ ರೀ ಒಂದು ಅರ್ಧ ನಿಮಿಷ ಚಂದ ಇದನ್ನ ಏನು ಮಾಡ್ಕೊಂಡ್ರಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರೈ ಆಗ್ತೈತ್ರಿ. ಅಂದ್ರೆ ಎಲ್ಲ ಎಣ್ಣೆ ಒಳಗೆ ಮಸಾಲೆ ಚೆನ್ನಾಗಿ ಮಿಕ್ಸ್ ಆತಂದ್ರೆ ಟೇಸ್ಟ ಮತ್ತು ಕಲರ ಮಸ್ತ್ ಬರ್ತೈತ್ರಿ. ನೋಡ್ರಿ, ಇದು ಆರ್ಬೇಕ್ರಿ ಪೂರ್ತಿ. ತಣ್ಣಗಾದ ನಂತರ ನೀವು ಅದನ್ನು ಮಿಕ್ಸರ್ದಾಗ ಸಣ್ಣ ಮಾಡಿ ಇಟ್ಕೋರಿ. ಆಮೇಲೆ ನೋಡ್ರಿ, ಒಂದು ಪಾತ್ರೆದಾಗ ಮತ್ತು ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಾಕತ್ತೇನಿ. ಆಮೇಲೆ ಸಾಸಿವೆ, ಕರಿಬೇವು, ಒಂದು ಸ್ವಲ್ಪ ರೀ ಈರುಳ್ಳಿ ರೀ. ಇದು ಒಂದು ಸ್ವಲ್ಪ ಫ್ರೈ ಆಗಲ್ರಿ. ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಮೂರು ನಾಲ್ಕು ರೀ ಬೆಳ್ಳುಳ್ಳಿ ರೀ ಒಂದು ಸ್ವಲ್ಪ ಕುಟ್ಟಿ ಕಶಿಂಗ ಹಾಕಾಕತ್ತೀನಿ. ಇದು ಕೂಡ ಏನಾಗ್ಬೇಕ್ರಿ ಈಗ ಪೂರ್ತಿ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಒಂದು ಸ್ವಲ್ಪ ರೀ ಒಂದು ಸ್ವಲ್ಪ ಹಿಂಗೆ ಹಾಕಾಕತ್ತೀನಿ. ಹಾಗೆ ಒಂದು ಎರಡು ರೀ ಒಣ ಮೆಣಸಿನ್ಕಾಯಿ ಯಾವಾದ್ರೂ ಭೀ ನಡಿತೈತಿ, ಸ್ವಲ್ಪ ಒಗ್ಗರ್ಣಿಗೆ ಹಾಕೊಂಡು ರೀ. ಇದು ಸ್ವಲ್ಪ ಏನಾಗ್ಬೇಕ್ರಿ, ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಈರುಳ್ಳಿ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋರಿ. ಆಮೇಲೆ ನೋಡ್ರಿ, ನಿಮ್ಗೆ ಮಸಾಲೆ ಎಲ್ಲ ತೋರ್ಸಿನ್ರಿಲ್ಲ, ಅದು ತಣ್ಣಗಾದ ನಂತರ ಪೂರ್ತಿ ನೋಡ್ರಿ ನುಣ್ಣಗೆ ರುಬ್ಕೋರಿ. ಸಣ್ಣ ಎಷ್ಟು ಆಗ್ತೈತ್ಲೆ ಅಷ್ಟು ಸಣ್ಣದಾಗಿ ರುಬ್ಕೋಬೇಕು. ಅದನ್ನು ಕೂಡ ನಾನಿಲ್ಲಿ ಒಗ್ಗರಣೆ ಏನು ಮಾಡ್ಕೊಂಡೇನಿಲ್ಲ, ಅದಕ್ಕೆಲ್ಲವನ್ನ ಹಾಕಾಕತ್ತೀನಿ ರೀ. ಎಲ್ಲ ತೆಗೆದು ಹಾಕ್ಬಿಟ್ಟು ನೀವೇನು ಮಾಡಿದ್ನ ಒಂದು ಎರಡು ನಿಮಿಷ ರೀ ಚೆನ್ನಾಗಿ ಗ್ಯಾಸ್ ಉರಿ ಸಣ್ಣ ಇಟ್ಬಿಟ್ಟು ಚಂದ ಇದನ್ನ ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಬೇಳೆ ಕುದಿಸಿ ಇಟ್ಕೊಂಡಿದ್ದುರ್ಲ ತೊಗರಿ ಬೇಳೆ ರೀ, ಆ ನೀರನ್ನು ಇಲ್ಲಿ ನಾನು ಇದಕ್ಕೆ ಹಾಕಾಕತ್ತೀನಿ ರೀ. ಇದನ್ನ ಹಾಕಿಬಿಟ್ಟ ಚಂದ ಏನು ಮಾಡಬೇಕು, ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮಗೆ ಎಷ್ಟು ಗಟ್ಟಿ ತಿಳುವ ಬೇಕ್ರಲ್ಲ ಅಷ್ಟು ನೋಡ್ಕೊಂಡು ನೀವು ಮತ್ತೊಂದು ಸ್ವಲ್ಪ ನೀರು ಹಾಕೋಬೋದ್ರಿ. ಸ್ವಲ್ಪ ತಣ್ಣೀರು ಹಾಕಬೇಡ್ರಿ, ಜರ ಗರಂ ಮಾಡಿ ನೀರು ಹಾಕ್ರಿ. ಗರಂ ಮಾಡಿ ನೀರು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚಲೋ ಇರ್ತೈತ್ರಿ. ನೀವು ಬೇಗನೆ ತಣ್ಣೀರು ಹಾಕಿಬಿಟ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಹೋದಂಗೆ ಆಗ್ತೈತಿ. ಹಾಗಾಗಿ ಯಾವಾಗಲೂ ನಾವು ಯಾವುದೇ ಸಾಂಬಾರು ಮಾಡ್ಬೇಕಾದ್ರೆ ಸ್ವಲ್ಪ ಗರಂ ಮಾಡಿ ನೀರು ಹಾಕ್ಬೇಕ್ರಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕಾಕತ್ತೀನಿ. ಬೆಲ್ಲ ಹಾಕಿದ ನಂತರ ಇಲ್ಲಿ ನಾನು ಒಂದು ಸ್ವಲ್ಪ ಮತ್ತೆ ಉಪ್ಪು ಹಾಕಾಕತ್ತೀನಿ ರೀ. ನಾವು ಟೊಮೆಟೊದಾಗ ಬೇರೆ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇಲ್ಲಿ ಟೇಸ್ಟ್ ನೋಡ್ಕೊಂಡು ಬೇಕಾದ್ರೆ ಒಂದು ಸ್ವಲ್ಪ ಮತ್ತು ನೀವು ಉಪ್ಪನ್ನು ಹಾಕ್ರಿ. ಆಮೇಲೆ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ರೀ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದೆಲ್ಲ ಹಾಕಿದ ನಂತರ ಇದನ್ನು ನಾವು ಚೆನ್ನಾಗಿ ಇದನ್ನ ಏನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ರಿ, ಒಂದು ಎರಡು ಮೂರು ನಿಮಿಷ ರೀ ಚಂದ ನೀವು ಕುದಿಸ್ರಿ. ಎಷ್ಟು ಚಂದ ಕುದಿಸ್ತೀರಲ್ಲ ಅಷ್ಟು ಸಾಂಬಾರು ಟೇಸ್ಟ್ ಮಸ್ತ್ ಇರ್ತೈತ್ರಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಸೇಮ್ ಹೋಟೆಲ್ದಾಗಿನ ಗಿತ್ತಂಗೆ ಆಗಿರ್ತೈತಿ. ಟೇಸ್ಟ್ದಾಗಂತೂ ಯಾವುದೇ ರೀತಿ ಡೌಟ್ ಬ್ಯಾಡ್ರಿ, ಅಷ್ಟು ಮಸ್ತ್ ಐತ್ರಿ. ಈ ಇಡ್ಲಿಗೆ ಸಾಂಬಾರು ಏನೈತಿಲ್ಲ, ಈ ಸಾಂಬಾರ ಅನ್ನಕ್ಕೆ ಮತ್ತು ದೋಸಾಗ ಎಲ್ಲದಕ್ಕೂ ನಡಿತೈತ್ರಿ. ಟೇಸ್ಟ್ ಅಂತೂ ಅದ್ಭುತವಾಗಿತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.